Everybody, good morning, my dear third semester students. ನಾವು ಹಿಂದಿನ ಕ್ಲಾಸ್ದಲ್ಲಿ ಈ ಒಂದು ಫಸ್ಟ್ ಚಾಪ್ಟರ್ ನೋಡ್ತಾ ಇದ್ದೀವಿ. ಆ ಫಸ್ಟ್ ಚಾಪ್ಟರ್ದಲ್ಲಿ 1.1, meaning, definitions and nature of social thought ಏನ್ರಿ. ಫಸ್ಟ್ ಚಾಪ್ಟರ್ ಇಂಟ್ರೊಡಕ್ಷನ್ ಒಳಗಡೆ ನಾವು ಈ ಒಂದು ಏನೈತ್ರಿ ಮೀನಿಂಗ್ ಮತ್ತು ಅದರ ಒಂದು definitions, nature of social thought, ಭಾರತೀಯ ಸಾಮಾಜಿಕ ಚಿಂತನೆಯ ಒಂದೇನೈತ್ರಿ ಅರ್ಥ ಆಗಿರ್ಬೋದು, ಅದರ ಒಂದು ವ್ಯಾಖ್ಯೆಗಳಾಗಿರ್ಬೋದು ಮತ್ತು ಅದೇ ರೀತಿಯ ಅದರ ಒಂದು ಸ್ವರೂಪ ಲಕ್ಷಣಗಳನ್ನು ನಾವೇನೈತ್ರಿ ಹಿಂದಿನ ಕ್ಲಾಸ್ದಲ್ಲಿ ನೋಡಿದ್ದೀವಿ. ಈಗ ಅದೇ ಚಾಪ್ಟರ್ದಲ್ಲಿ 1.2, development of social thought ಏನ್ರಿ. ಡೆವಲಪ್ಮೆಂಟ್ ಆಫ್ ಸೋಷಿಯಲ್ ಥಾಟ್, ಸಾಮಾಜಿಕ ಚಿಂತನೆಯ ಬೆಳವಣಿಗೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಸಾಮಾಜಿಕ ಚಿಂತನೆಯ ಬೆಳವಣಿಗೆ ಅಂತ ನೋಡ್ತಾ ಹೋದಾಗ ಇಲ್ಲಿ ನಮಗೇನೈತ್ರಿ ಈ ಒಂದು ಸಾಮಾಜಿಕ ಚಿಂತನೆಯ ಬೆಳವಣಿಗೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ನಾವೇನೈತ್ರಿ ಹಂತ ಹಂತವಾಗಿ ನೋಡುವಂಥದ್ದು. ಅದರಲ್ಲಿ ಸಾಮಾಜಿಕ ಚಿಂತನೆಯ ಒಂದು ಬೆಳವಣಿಗೆಯ, ಸಾಮಾಜಿಕ ಚಿಂತನೆಯ ಬೆಳವಣಿಗೆಯ ಪೀಠಿಕೆ, ಅದರ ಒಂದು ಪೀಠಿಕೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ಮೊದಲನೆಯದಾಗಿ ನಾವು ನೋಡಿದಾಗ, ಸಾಮಾಜಿಕ ಚಿಂತನೆಯು ಇದ್ದಕ್ಕಿದ್ದಂತೆ ಒಮ್ಮೆಲೆ ಚಿಮ್ಮುವಂತಹ ಸ್ವರೂಪದಲ್ಲ ಏನ್ರಿ. ಸಾಮಾಜಿಕ ಚಿಂತನೆ ಅನ್ನುವಂಥದ್ದು ಇದ್ದಕ್ಕಿದ್ದಂತೆ ಒಮ್ಮೆಲೆ ಚಿಮ್ಮುವಂತಹ, ಒಮ್ಮೆ ದಿಢೀರನೆ ಪ್ರಗತಿ ಆಗುವಂಥದ್ದು, ದಿಢೀರನೆ ಅಭಿವೃದ್ಧಿ ಆಗುವಂಥ ಒಂದು ಇದು ಸ್ವರೂಪದಲ್ಲ. ಇದು ಕಾಲಾನುಗತಿಯಲ್ಲಿ ಹಂತ ಹಂತವಾಗಿ ವಿಕಾಸ ಹೊಂದಿ ಬೆಳೆಯುವಂಥ ಸ್ವರೂಪದ್ದು. ಇದೇನ್ರಿ ಸಾಮಾಜಿಕ ಚಿಂತನೆ ಅನ್ನುವಂಥದ್ದು ಕಾಲಗಳ ಅನುಗುಣವಾಗಿ ತನ್ನ ಒಂದು ಹಂತ ಹಂತವಾದಂಥ ಒಂದು ವಿಕಾಸ ಹೊಂದಿ ಬೆಳೆಯುವಂತಹ ಒಂದು ಸ್ವರೂಪದ್ದು ಅಂತೇಳಿ ಹೇಳ್ಬೋದು. ಹಳೆಯ ಒಂದು ಚಿಂತನೆಯ ಆಧಾರದ ಮೇಲೆ ಹೊಸ ಚಿಂತನೆಗಳು ಹುಟ್ಟುಕೊಳ್ಳುತ್ತವೆ ಏನ್ರಿ. ಯಾವುದೇ ಒಂದು ಬೆಳವಣಿಗೆ ಆಗಬೇಕಾದ್ರೆ, ಯಾವುದೇ ಒಂದು ವಿಷಯ ಅಭಿವೃದ್ಧಿ ಆಗಬೇಕಾದ್ರೆ ತನ್ನ ಒಂದು ಮೂಲಭೂತವಾದಂಥ ಹಳೆಯ ಚಿಂತನೆಗಳನ್ನು ಆಧಾರವಾಗಿಟ್ಟುಕೊಂಡೇ ಅದೇನೈತ್ರಿ ಒಂದು ಹೊಸ ಚಿಂತನೆಗಳನ್ನು ಹುಟ್ಟುಕೊಳ್ತಾ ಹೋಗ್ತವ ಅಂತೇಳಿ ಹೇಳ್ಬೋದು. ಅಥವಾ ಹಳೆಯದನ್ನು ಸಂಪೂರ್ಣವಾಗಿ ನಿರಾಕರಣೆ ಮಾಡಿಯೂ ಹೊಸ ಆಲೋಚನೆಗಳು ಹುಟ್ಟಿಕೊಳ್ಳಬಹುದು ಏನ್ರಿ. ಯಾವುದೋ ಒಂದು ವಿಚಾರಗಳಾಗಲಿ, ಆಲೋಚನೆಗಳಾಗಲಿ, ಹಾವಭಾವಗಳಾಗಲಿ, ತನ್ನ ಒಂದು ಲಕ್ಷಣಗಳನ್ನಾಗಲಿ, ತನ್ನ ಒಂದು ಬೆಳವಣಿಗೆ ಆಗಲಿ, ಹಳೆಯದನ್ನು ಸಂಪೂರ್ಣವಾಗಿ ನಿರಾಕರಣೆ ಮಾಡಿಯೂ ಹೊಸ ಆಲೋಚನೆಗಳು ಹುಟ್ಟಿಕೊಳ್ಳಬಹುದು ಅಂಥೇಳಿ ಹೇಳ್ತಾ ಹೋಗ್ತಾರೆ ಏನ್ರಿ. ಯಾವುದೇ ವಿಷಯದಾಗಲಿ, ಈಗ ಇತಿಹಾಸ ಅಂದರೆ ಹಳೆಯ ವಿಷಯವನ್ನು ಕುರಿತು ಅಧ್ಯಯನ ಮಾಡುವಂಥದ್ದೇ ಇತಿಹಾಸ, ಗತಿಸಿ ಹೋದ ವಿಷಯಗಳನ್ನು ಕುರಿತು ಅಧ್ಯಯನ ಮಾಡುವುದೇ ಇತಿಹಾಸ ಅಂತೇಳಿ ಯಾವ ರೀತಿಯಾಗಿ ಹೇಳ್ತೀವೋ ಅದೇ ರೀತಿಯಾಗಿ ನಮ್ಮ ಒಂದು ಸಾಮಾಜಿಕ ಚಿಂತನೆಯೂ ಸಹ ತನ್ನ ಒಂದು ಹಳೆಯದನ್ನು ಸಂಪೂರ್ಣವಾಗಿ ನಿರಾಕರಣೆ ಮಾಡಿಯೂ ಹೊಸ ಆಲೋಚನೆಗಳು ಏನೈತ್ರಿ ಹುಟ್ಟಿಕೊಳ್ಳಬಹುದು. ಪ್ಲೇಟೋನ ಆದರ್ಶ ರಾಜ್ಯದ ಚಿಂತನೆಯಾಗಲಿ, ಗಾಂಧೀಜಿಯವರ ಸರ್ವೋದಯ ಸಮಾಜದ ಕಲ್ಪನೆಯಾಗಲಿ ಇದ್ದಕ್ಕಿದ್ದಂತೆ ದಿಢೀರ್ನೆ ಮಿಂಚು ಏನ್ರಿ ಮಿಂಚಿನೋಪಾದಿಯಲ್ಲಿ ಮೂಡಿ ಬಂದವುಗಳಲ್ಲ. ಅವೇನೈತ್ರಿ ದಿಢೀರ್ನೆ ಮಿಂಚಿ ಒಂದೇನೈತ್ರಿ ಒಂದು ಪಾದಿಯಲ್ಲಿ ಅಥವಾ ಅದರ ಒಂದು ಅಡಿಯಲ್ಲಿ ಬಂದವುಗಳೆಲ್ಲ. ಅವು ಸಹ ಏನೈತ್ರಿ ಹಂತ ಹಂತವಾಗಿ ಗಾಂಧೀಜಿಯವರ ಒಂದು ಸರ್ವೋದಯ ಸಮಾಜವೂ ಸಹ ಹಂತ ಹಂತವಾಗಿ, ಅದೇ ರೀತಿಯಾಗಿ ಪ್ಲೇಟೋನ ಆದರ್ಶ ರಾಜ್ಯದ ಚಿಂತನೆ ಆಗಲಿ, ಗಾಂಧೀಜಿಯವರ ಸರ್ವೋದಯ ಸಮಾಜದ ಚಿಂತನೆ ಆಗಲಿ, ಇವು ಸಹ ಹಂತ ಹಂತವಾಗಿ ಬೆಳವಣಿಗೆ ಆದವುಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಮಾನವ ಚಿಂತನೆಯ ಒಂದು ಹೊಸ ಮಜಲಿನಂತೆ ಅಂತಹ ಕಲ್ಪನೆಗಳು ಹುಟ್ಟಿ ಬಂದಿರ್ಬೋದು. ಇಲ್ಲಿ ಸಾಮಾಜಿಕ ಚಿಂತನೆ ಒಳಗಡೆ ಮಾನವನ ಹೊಸ ಒಂದು ಚಿಂತನೆಗಳೇನಿದ್ರಿ, ಹೊಸ ಒಂದು ಮಜಲು, ಮಜಲು ಅಂದರೆ ಯಾವುದೇ ಒಂದು ಹೊಸ ರೀತಿಯಾದಂಥ ಒಂದು ಬೆಳವಣಿಗೆ, ಅಭಿವೃದ್ಧಿ ಅಂತೇಳಿ ಹೇಳ್ತಾ ಹೋಗ್ಬೋದು. ಆದಿ ಕಾಲದಿಂದ ಆಧುನಿಕ ಕಾಲದವರೆಗೂ ಸಾಮಾಜಿಕ ಚಿಂತನೆ ಬೇರೆ ಬೇರೆ ಹಂತಗಳಲ್ಲಿ ಬೆಳೆದು ಬಂದಿದೆ. ಏನ್ರಿ, ಒಂದು ಪ್ರಾಚೀನ ಕಾಲದಿಂದಲೂ, ಈ ಒಂದು ಆದಿ ಕಾಲದಿಂದಲೂ, ಸಿಂಧೂ ನಾಗರಿಕತೆಯ ಒಂದು ಕಾಲದಿಂದಲೂ ನಮ್ಮ ಸಾಮಾಜಿಕ ಚಿಂತನೆ ಅನ್ನುವಂಥದ್ದು ಏನೈತ್ರಿ, ಹಂತ ಹಂತವಾಗಿ ಒಂದು ಬೆಳೆದು ಬಂದಿರುವಂಥದ್ದು ಅಂಥೇಳಿ ನೋಡ್ತಾ ಹೋಗ್ಬೋದು. ಈ ಒಂದು ಸಾಮಾಜಿಕ ಚಿಂತನೆಯ ಪೀಠಿಕೆ ಈ ರೀತಿಯಾಗಿದೆ ಅಂತೇಳಿ ಹೇಳ್ತಾ ಹೋಗ್ತೀವಿ. ಈಗ ಈ ಒಂದು ಸಾಮಾಜಿಕ ಚಿಂತನೆಯ ಒಂದೇನೈತ್ರಿ, ನಾವು ಸಾಮಾಜಿಕ ಚಿಂತನೆಯ ಪೀಠಿಕೆ ನೋಡಿದ್ದೀವಿ. ಈಗ ಈ ಒಂದು ಸಾಮಾಜಿಕ ಚಿಂತನೆಯ ಒಂದೇನೈತ್ರಿ, ಕಾಲಘಟ್ಟಗಳು ಅಂತೇಳಿ ಬರ್ತಾವ. ಆ ಸಾಮಾಜಿಕ ಚಿಂತನೆಯ ಕಾಲಘಟ್ಟಗಳು ಯಾವ್ಯಾವು ಅಂತ ನೋಡ್ತಾ ಹೋದಾಗ ಅದರಲ್ಲಿ ಫಸ್ಟ್ ಒನ್ ಪ್ರಾಚೀನ ಕಾಲಘಟ್ಟ, ಮಧ್ಯಯುಗದ ಕಾಲಘಟ್ಟ, ಆಧುನಿಕ ಕಾಲಘಟ್ಟ ಅಂತೇಳಿ ಮೂರು ಕಾಲಘಟ್ಟಗಳು ಬರ್ತಾ ಹೋಗ್ತವೆ. ಒಂದು ಈ ಒಂದು ಪ್ರಾಚೀನ ಕಾಲಘಟ್ಟ, ಮಧ್ಯಯುಗದ ಕಾಲಘಟ್ಟ, ಆಧುನಿಕ ಕಾಲಘಟ್ಟ ಅಂತೇಳಿ. ಈ ಒಂದು ಪ್ರಾಚೀನ ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ಸಾಮಾಜಿಕ ಚಿಂತನೆ ಬೆಳವಣಿಗೆ ಆಯಿತು ಮತ್ತು ಮಧ್ಯ ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ಸಾಮಾಜಿಕ ಚಿಂತನೆ ಬೆಳವಣಿಗೆ ಆಯಿತು, ಆಧುನಿಕ ಘಟ್ಟದಲ್ಲಿ ಯಾವ ರೀತಿಯಾಗಿ ಸಾಮಾಜಿಕ ಚಿಂತನೆ ಬೆಳವಣಿಗೆ ಆಯಿತು ಅನ್ನುವಂಥದ್ದನ್ನು ನಾವೇನೈತ್ರಿ ನೋಡ್ತಾ ಹೋಗೋಣ. ಈ ಒಂದು ಕಾಲಘಟ್ಟಗಳು ಮತ್ತು ಹಂತಗಳು ಅಂತ ಎರಡು ರೀತಿಯಾಗಿ ಬರ್ತಾವೆ. ನಾ ಮೊದಲನೇದಾಗಿ ಸಾಮಾಜಿಕ ಒಂದು ಕಾಲಘಟ್ಟಗಳು ಯಾವ ರೀತಿಯಾಗಿದ್ದಾವೆ, ಸಾಮಾಜಿಕ ಚಿಂತನೆಯ ಒಂದು ಕಾಲಘಟ್ಟಗಳು ಯಾವ ರೀತಿಯಾಗಿದ್ದಾವೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಇಲ್ಲಿ ಸಾಮಾಜಿಕ ಚಿಂತನೆಯ ಒಂದು ಬೆಳವಣಿಗೆ ಆಗಬೇಕಾದ್ರೆ ಅದರಲ್ಲಿ ಈ ಒಂದು ಕಾಲಘಟ್ಟಗಳಲ್ಲಿ ಬರುವಂಥ ಫಸ್ಟ್ ಒನ್ ಪ್ರಾಚೀನ ಕಾಲಘಟ್ಟ ಅಂತೇಳಿ ಹೇಳ್ತಾ ಹೋಗ್ಬೋದು. ಏನ್ರಿ, ಫಸ್ಟ್ ಒನ್ ಪ್ರಾಚೀನ ಕಾಲಘಟ್ಟ ಅಂತೇಳಿ ಹೇಳ್ತಾ ಹೋಗ್ಬೋದು. ಈ ಒಂದು ಪ್ರಾಚೀನ ಕಾಲಘಟ್ಟ ಅನ್ನುವಂಥದ್ದು ತನ್ನ ಈ ಸಾಮಾಜಿಕ ಚಿಂತನೆಯು ಹಂತ ಹಂತವಾಗಿ ಈ ಹಿಂದೆ ಸೃಷ್ಟಿಸಿರುವಂಥ, ಈ ಹಿಂದೆ ನಾವು ಸಾಮಾಜಿಕ ಚಿಂತನೆ ಅಂದ್ರೇನು ಅಥವಾ ಒಂದು ದೇಶದ ಒಂದು ಏನ್ರಿ ಈ ಸಮಾಜದ ಬೆಳವಣಿಗೆ ಆಗಬೇಕಾದ್ರೆ ಸಾಮಾಜಿಕ ಚಿಂತನೆ ಎಷ್ಟು ಮುಖ್ಯವೋ ಅಷ್ಟೇ ಜಗತ್ತಿನ ಎಲ್ಲ ಸಮಾಜಗಳಲ್ಲಿಯೂ ಅತಿ ಪ್ರಾಚೀನವಾದಂಥ ಒಂದು ಏನ್ರಿ ಚಿಂತನೆ ಅನ್ನುವಂಥದ್ದು ಇದೆ. ಅದೇ ಈ ಒಂದು ಸಾಮಾಜಿಕ ಚಿಂತನೆಯ ಕಾಲಘಟ್ಟಗಳಲ್ಲಿ ಫಸ್ಟ್ ಒನ್ ಪ್ರಾಚೀನ ಕಾಲಘಟ್ಟ ಅಂತೇಳಿ ಹೇಳ್ತಾ ಹೋಗ್ಬೋದು. ಈ ಪ್ರಾಚೀನ ಕಾಲಘಟ್ಟ ಅನ್ನುವಂಥದ್ದು ನಮ್ಮ ಒಂದು ಭಾರತ ದೇಶದ ಪ್ರಾಚೀನ ಕಾಲದಲ್ಲಿ ಆಗಿರುವಂಥ ಒಂದು ಚಿಂತನೆಗಳನ್ನು ಕುರಿತು ಅಧ್ಯಯನ ಮಾಡುವಂಥದ್ದು. ಏನ್ರಿ, ಪ್ರಾಚೀನ ಕಾಲದಲ್ಲಿ ಆಗಿರುವಂಥ ಒಂದು ಚಿಂತನೆಗಳನ್ನು ಕುರಿತು ಅಧ್ಯಯನ ಮಾಡುವಂಥದ್ದು ಈ ಒಂದು ಪ್ರಾಚೀನ ಕಾಲಘಟ್ಟ ಅಂತೇಳಿ ಹೇಳ್ತಾ ಹೋಗ್ಬೋದು. ಆ ಪ್ರಾಚೀನ ಕಾಲಘಟ್ಟದ ಲಕ್ಷಣಗಳು ಅಂತೇಳಿ ಬರ್ತಾ ಹೋಗ್ತವೆ. ಆ ಪ್ರಾಚೀನ ಕಾಲಘಟ್ಟದ ಲಕ್ಷಣಗಳು ಯಾವ ರೀತಿಯಾಗಿದಾವ ಅನ್ನೋದನ್ನು ನೋಡಿದಾಗ ಏನ್ರಿ, ಪ್ರಾಚೀನ ಕಾಲಘಟ್ಟದ ಲಕ್ಷಣಗಳು ಯಾವ ರೀತಿಯಾಗಿದಾವ ಅಂತೇಳಿ ನೋಡಿದಾಗ ಅದರಲ್ಲಿ ಫಸ್ಟ್ ಒನ್ ಭಾರತೀಯ ಸಾಮಾಜಿಕ ಚಿಂತನೆಯು ತುಲನಾತ್ಮಕವಾಗಿ ಹೆಚ್ಚು ಪ್ರಾಚೀನವಾದದ್ದು. ಏನ್ರಿ? ಭಾರತೀಯ ಸಾಮಾಜಿಕ ಚಿಂತನೆಯು ತುಲನಾತ್ಮಕವಾಗಿ ಹೆಚ್ಚು ಪ್ರಾಚೀನವಾದದ್ದು ಅಂತೇಳಿ ಅದರ ಒಂದು ಮೊದಲನೇ ಸಾಮಾಜಿಕ ಏನ್ರಿ ಈ ಒಂದು ಲಕ್ಷಣಗಳನ್ನು, ಮೊದಲನೇದಾಗಿ ಲಕ್ಷಣಗಳು ಈ ರೀತಿಯಾಗಿ ಕಂಡು ಬರ್ತಾವೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಈ ಒಂದು ಪ್ರಾಚೀನ ಕಾಲಘಟ್ಟ ಅನ್ನುವಂಥದ್ದು 2000 ಇಸ್ವಿಯಿಂದ ಏನ್ರಿ, 2000 ಇಸ್ವಿಯಿಂದ ಇದು ಆ ಒಂದು ಕ್ರಿಸ್ತ ಪೂರ್ವ 2000 ಇಸ್ವಿಯಿಂದ 500 ಇಸ್ವಿವರೆಗೂ ಸಹ ಏನೈತ್ರಿ, ತನ್ನ ಒಂದು ಪ್ರಾಚೀನ ಕಾಲಘಟ್ಟವನ್ನು, ಅವಧಿಯನ್ನು ಒಳಗೊಂಡಿತ್ತು ಅಂತೇಳಿ ಹೇಳ್ಬೋದು. ಅದರ ಒಂದು ಲಕ್ಷಣಗಳಲ್ಲಿ ಫಸ್ಟ್ ಒನ್, ಭಾರತೀಯ ಸಾಮಾಜಿಕ ಚಿಂತನೆಯು ತುಲನಾತ್ಮಕವಾಗಿ ಹೆಚ್ಚು ಪ್ರಾಚೀನವಾದದ್ದಲ್ಲ. ಏನ್ರಿ? ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆಯ ಒಂದು ಏನ್ರಿ ಚಿಂತನೆಯು ತುಲನಾತ್ಮಕವಾಗಿ ಹೆಚ್ಚು ಪ್ರಾಚೀನವಾದದ್ದಲ್ಲ. ಇದು ಹೆಚ್ಚು ಕಮ್ಮಿ ಕ್ರಿಸ್ತಪೂರ್ವ 2000 ಇಸ್ವಿಯಿಂದ ಈ ಒಂದು 500ರ ತನ್ನ ಒಂದು ಪ್ರಾಚೀನತೆಯನ್ನು ಒಳಗೊಂಡಿದೆ. ಸಿಂಧೂ ನಾಗರಿಕತೆಯಲ್ಲಾಗಿರ್ಬೋದು, ಅದೇ ರೀತಿಯಾಗಿ ಈ ಒಂದು ವೇದ ಉಪನಿಷತ್ತುಗಳಲ್ಲಿ ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಒಂದು ಹರಪ್ಪ ಮೊಹೆಂಜೊದಾರೋ ಆ ಒಂದು ನಾಗರಿಕತೆಯಲ್ಲಾಗಿರ್ಬೋದು. ಅದೇ ರೀತಿಯಾಗಿ ಐತಿಹಾಸಿಕ ದಾಖಲೆಗಳನ್ನು ನೋಡ್ತಾ ಹೋದಾಗ ಈಜಿಪ್ಟ್, ಮೆಸೊಪೊಟಮಿಯಾ, ಚೀನಿ, ಗ್ರೀಸ್, ರೋಮ್ ಇಂಥ ಒಂದು ದೇಶಗಳಲ್ಲಿ ನಾಗರಿಕತೆಯು ತನ್ನ ಒಂದು ಅತಿ ವಿಳಂಬವಾದಂಥ ಒಂದು ಏನ್ರಿ ಅತಿ ನಾಗರಿಕತೆ ಆದಂಥ ಒಂದು ಪ್ರಾಚೀನತೆಯನ್ನು ಒಳಗೊಂಡಿದೆ. ಆದರೆ ಭಾರತದ ನಾಗರಿಕತೆ ಬಹಳ ಹಳೆಯದು. ಅಂದರೆ ಕ್ರಿಸ್ತಪೂರ್ವ ಈ ಒಂದು ಏನೈತ್ರಿ 2000ನ ಒಂದು ಇಸ್ವಿ ಹಿಡ್ಕೊಂಡು 500ರವರೆಗಿನ ತನ್ನ ಒಂದು ಹಳೆಯ ನಾಗರಿಕತೆಯನ್ನು ಒಳಗೊಂಡಿದೆ. ಇಂಥ ಒಂದು ಸಾಮಾಜಿಕ ಚಿಂತನೆ ನಮ್ಮ ಭಾರತ ದೇಶದ ಒಂದು ಏನೈತ್ರಿ ಪ್ರಾಚೀನ ಕಾಲಘಟ್ಟದಾಗಿದೆ ಅಂಥೇಳಿ ಹೇಳ್ತಾ ಹೋಗ್ಬೋದು. ಸೆಕೆಂಡ್ ಒನ್, ಇದರ ಒಂದು ಸೆಕೆಂಡ್ ಎರಡನೆಯ ಒಂದು ಲಕ್ಷಣ ಯಾವ ರೀತಿಯಾಗಿದೆ ಅಂದರೆ, ಭಾರತೀಯ ಸಾಮಾಜಿಕ ಚಿಂತನೆ ಸಾಮಾಜಿಕ ಸ್ವರೂಪದಲ್ಲಿರುವುದೊಂದು ಕ್ಕಿಂತ ಧಾರ್ಮಿಕ ಹಾಗೂ ದಾರ್ಶನಿಕ ಸ್ವರೂಪದ್ದಾಗಿದೆ ಅಂತೇಳಿ ಹೇಳ್ಬೋದು. ಏನ್ರಿ? ಭಾರತೀಯ ಸಾಮಾಜಿಕ ಚಿಂತನೆ ಸಾಮಾಜಿಕ ಸ್ವರೂಪದಲ್ಲಿರುವುದಕ್ಕಿಂತ ಏನ್ರಿ ಧಾರ್ಮಿಕ ಹಾಗೂ ದಾರ್ಶನಿಕ ಸ್ವರೂಪದ್ದಾಗಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಈ ಒಂದು ಪ್ರಾಚೀನ ಕಾಲಘಟ್ಟದ ಲಕ್ಷಣಗಳಲ್ಲಿ ಸೆಕೆಂಡ್ ಒನ್ ಏನು ಅಂದರೆ, ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆ ಹೆಚ್ಚು ಈ ಒಂದು ಏನೈತ್ರಿ ಧಾರ್ಮಿಕ ದಾರ್ಶನಿಕ ಸ್ವರೂಪದ್ದಾಗಿ ಕಂಡು ಬರ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಥರ್ಡ್ ಒನ್, ಸಾಮಾಜಿಕ ಚಿಂತನೆಯು ಪ್ರವಾಹ ನಿರಂತರವಾಗಿ ಒಂದು ಪ್ರಭಾವಿಸುವಂತೆ ಹಾಕಲಾದ ಭದ್ರವಾದ ಬುನಾದಿಯಾಗಿದೆ ಅಂತೇಳಿ ಹೇಳ್ಬೋದು. ಏನ್ರಿ? ಸಾಮಾಜಿಕ ಚಿಂತನೆಯು ಪ್ರವಾಹ ನಿರಂತರವಾಗಿ ಪ್ರವೇಶಿಸುವಂತೆ ಹಾಕಲಾದ ಭದ್ರವಾದ ಬುನಾದಿಯಾಗಿದೆ. ಇದು ಪ್ರಾಚೀನ ಯುಗದಲ್ಲಿ ಭಾರತೀಯ ಚಿಂತನೆಯು ಉಗಮಗೊಂಡ ಕಾಲಘಟ್ಟದಲ್ಲಿ ಅದಕ್ಕೆ ತಕ್ಕ ವೈಚಾರಿಕತೆ, ಪ್ರತ್ಯಕ್ಷ ಅನುಭವ, ದಾರ್ಶನಿಕತೆ, ಸ್ಪಷ್ಟತೆ ಮುಂತಾದ ಗುಣಗಳಿಂದ ಕೂಡಿದ ಭದ್ರವಾದ ಬುನಾದಿಯನ್ನು ಹೊಂದಿದೆ ನಮ್ಮ ಸಾಮಾಜಿಕ ಚಿಂತನೆ ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್, ಫೋರ್ತ್ ಒನ್, ಏನ್ರಿ, ನಮ್ಮ ಸಾಮಾಜಿಕ ಚಿಂತನೆಯ ಒಂದು ಬೆಳವಣಿಗೆಯಲ್ಲಿ ನಾವು ನೋಡಿದಂಥ ಪ್ರಾಚೀನ ಘಟ್ಟದ ಒಂದು ಲಕ್ಷಣಗಳು ಯಾವ ರೀತಿಯಾಗಿದ್ದಾವೆ ಅಂದ್ರೆ, ಫೋರ್ತ್ ಒನ್, ವ್ಯಷ್ಟಿ ಸಮಷ್ಟಿಗಳ ನಡುವಿನ ಸಮರಸತೆಗೆ ವಿಶೇಷ ಒತ್ತು ನೀಡುವುದು. ಏನ್ರಿ, ಈ ಒಂದು ವ್ಯಷ್ಟಿ ಮತ್ತು ಸಮಷ್ಟಿ ಸಾಮರಸ್ಯತೆಗೆ ವಿಶೇಷ ಒತ್ತು ನೀಡುವಂಥದ್ದು. ಪ್ರಾಚೀನ ಭಾರತೀಯ ಚಿಂತನೆಯು ವ್ಯಕ್ತಿ ಸಮಾಜ ಮತ್ತು ಪ್ರಕೃತಿ ಸಮಾಜ ಸಮಾನ ನೆಲೆಯನ್ನು ನೀಡುವಂಥದ್ದು, ವ್ಯಕ್ತಿ ಮತ್ತು ಸಮಾಜಗಳಿಗೆ ಸಮಾನವಾದ ನಿಯಮಗಳನ್ನು ಅನ್ವಯಿಸುವಂಥದ್ದು ಮತ್ತು ಇಲ್ಲಿ ವ್ಯಷ್ಟಿ ಸಮಷ್ಟಿಗಳ ನಡುವಿನ ಸಂಘರ್ಷಕ್ಕೆ ಅವಕಾಶವಿಲ್ಲದಂತೆ ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆ ನೋಡ್ತಾ ಬಂದಿದೆ ಅಂಥೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್, ಈ ಒಂದು ಐದನೇದು ಏನಪ್ಪ ಅಂದರೆ, ಪ್ರಾಚೀನ ಭಾರತೀಯ ಚಿಂತನೆಯು ಸಮಗ್ರವಾದದ್ದು ಹಾಗೂ ಸಂವಹನಾತ್ಮಕವಾದದ್ದು ಅಂಥೇಳಿ ಹೇಳ್ತಾ ಹೋಗ್ತಾರೆ. ಏನ್ರಿ, ಈ ಒಂದು ಪ್ರಾಚೀನ ಭಾರತೀಯ ಸಾಮಾಜಿಕ ಚಿಂತನೆಯು ಸಮಗ್ರವಾದದ್ದು ಯಾವ ರೀತಿಯಾಗಿ ಅಂದರೆ, ನಮ್ಮ ಪ್ರಾಚೀನ ಸಾಮಾಜಿಕ ಚಿಂತನೆ ಒಂದು ಏನೈತ್ರಿ, ಸಮಗ್ರವಾಗಿ ತನ್ನ ಒಂದು ಏನೈತ್ರಿ ಜಗತ್ತಿನಲ್ಲಿರುವುದೇ ಪ್ರತ್ಯೇಕ ಪ್ರತ್ಯಕ್ಷವಾಗಿ ಸಣ್ಣ ಸಣ್ಣ ಘಟ್ಟಗಳಾಗಿ ಪಶ್ಚಿಮದ ರೀತಿಯ ಒಂದು ಏನೈತ್ರಿ ಕ್ರಮವಾಗಿ ಇದು ಸಮಗ್ರವಾದಂಥ ಇಡೀ ಜಗತ್ತಿನ ಸಮಗ್ರವಾದಂಥ ಒಂದು ಇತಿಹಾಸವನ್ನು ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆ ಒಳಗೊಂಡಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಒನ್ ಆರನೇದು, ಪ್ರಾಚೀನ ಭಾರತೀಯ ಸಾಮಾಜಿಕ ಚಿಂತನೆ ಸಮನ್ವಯನಾತ್ಮಕವಾದದ್ದು ಅಂತೇಳಿ ಹೇಳ್ತಾ ಹೋಗ್ತಾರೆ. ಇದು ಸಮವಾದಂಥ ವಿಚಾರವನ್ನು, ಸಮವಾದಂಥ ಒಂದು ಆಸೆ ಆಕಾಂಕ್ಷೆಗಳನ್ನು ಸಮನಾಗಿ ಒಂದು ಏನೈತ್ರಿ ತನ್ನ ಒಂದು ಹಳೆಯ ಹೊಸದನ್ನು ವಿಚಾರವನ್ನು ಏನೈತ್ರಿ ಇದು ಒಳಗೊಂಡಿರುವಂಥದ್ದು ಸಾಮಾಜಿಕ ಚಿಂತನೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ಒನ್ ಏಳನೇದು, ನಮ್ಮ ಈ ಒಂದು ಪ್ರಾಚೀನ ಕಾಲಘಟ್ಟದ ಲಕ್ಷಣಗಳನ್ನು ನೋಡ್ತಾ ಹೋದಾಗ ಆಧ್ಯಾತ್ಮಿಕತೆಯ ಏನ್ರಿ, ಆಧ್ಯಾತ್ಮಿಕತೆಯ ವೈಭವೀಕರಣವೂ ಇಲ್ಲ ಹಾಗೂ ಭೌತಿಕ ಸಂಪತ್ತಿನ ಏನ್ರಿ ನಿರಾಕರಣೆಯೂ ಇಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಆಧ್ಯಾತ್ಮಿಕತೆಯ ವೈಭವೀಕರಣವೂ ಇಲ್ಲ ಹಾಗೂ ಭೌತಿಕ ಸಂಪತ್ತಿನ ನಿರಾಕರಣೆಯೂ ಇಲ್ಲ ಅಂತೇಳಿ. ಇದು ಈ ರೀತಿ ಅಂದರೆ ಭಾರತೀಯ ಒಂದು ಸಾಮಾಜಿಕ ಚಿಂತನೆ ಬಗ್ಗೆ ಪ್ರಸ್ತಾಪಿಸಿದಾಗ ಪೋಗಾಡ್ಸ್ರವ್ರು ಹೇಳ್ತಾರೆ, ನಮ್ಮ ಭಾರತ ಸಮಾಜವು ಜೀವನ ನಿರಾಕರಣೆಯ ತತ್ವವನ್ನು ಒಳಗೊಂಡಿದೆ. ಇದು ಭಾರತ ಸಮಾಜವು ಅಷ್ಟೊಂದು ವೈಭವೀಕರಣವಾಗಿಯೂ ಇಲ್ಲ, ಅದು ಒಂದು ಭೌತಿಕ ಸಂಪತ್ತಿನ ನಿರಾಕರಣೆಯೂ ಒಂದು ವಿಶೇಷತೆಯನ್ನು ಒಳಗೊಂಡಿಲ್ಲ ಅಂತೇಳಿ ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಮ್ಯಾಕ್ಸ್ ವೆಬರು ಸಹ ತನ್ನ ಒಂದು The Protestant Ethic and the Spirit of Capitalism ಎಂಬ ಗ್ರಂಥದಲ್ಲಿಯೂ ಸಹ ಈ ಒಂದು ಪ್ರಾಚೀನ ಘಟ್ಟದ ಕುರಿತು ತನ್ನದೇ ಆದಂಥ ಒಂದು ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಲಾಸ್ಟ್ ಒನ್ ಎಂಟನೇದು, ಪ್ರಾಚೀನ ಭಾರತೀಯ ಚಿಂತನೆ ವಾಸ್ತವಿಕವಾಗಿ ಹಿಂದೂ ಚಿಂತನೆಯೇ ಆಗಿತ್ತು. ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆ ಈ ಒಂದು ಹಿಂದೂ ಸಮಾಜವನ್ನು ಇಟ್ಕೊಂಡೇ ಅಥವಾ ಹಿಂದೂ ಚಿಂತನೆಯೇ ಆಗಿತ್ತು ಅಂತೇಳಿ ಹೇಳ್ತಾ ಹೋಗ್ತಾರೆ. ಇದು ಕ್ರಿಸ್ತ ಪೂರ್ವ 2000 ವರ್ಷಗಳ ಹಿಂದಿನಿಂದಲೂ ವಿಕಾಸಗೊಂಡ ಭಾರತೀಯ ಸಾಮಾಜಿಕ ಚಿಂತನೆಯೂ ಸಹ ಇಡೀ ದೇಶಗಳಲ್ಲಿ ತನ್ನ ಒಂದು ವೈಶಿಷ್ಟ್ಯತೆಯನ್ನು, ಪ್ರಭಾವತೆಯನ್ನು, ವೈಚಾರಿಕತೆಯನ್ನು ಒಳಗೊಂಡಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಇವಿಷ್ಟು ಈ ಒಂದು ಪ್ರಾಚೀನ ಕಾಲಘಟ್ಟದ ಲಕ್ಷಣಗಳು ಅಂತೇಳಿ ಹೇಳ್ಬೋದು. ಈಗ ನಿಮಗೆ ಈ ಒಂದು ಭಾರತೀಯ ಸಾಮಾಜಿಕ ಚಿಂತನೆಯ ಕಾಲಘಟ್ಟಗಳಲ್ಲಿ ಫಸ್ಟ್ ಒನ್ ಪ್ರಾಚೀನ ಕಾಲಘಟ್ಟದ ವಿವರಣೆ ಈ ರೀತಿಯಾಗಿ ನಾವು ನೋಡ್ತಾ ಹೋಗ್ಬೋದು. ಇದರಲ್ಲಿ ಸೆಕೆಂಡ್ ಒನ್ ನಮಗೆ ಮಧ್ಯಕಾಲ ಘಟ್ಟ ಅಂತೇಳಿ ನೋಡ್ತಾ ಹೋಗ್ತೀವಿ. ಆ ಮಧ್ಯಕಾಲ ಘಟ್ಟದ ಒಂದು ಸಾಮಾಜಿಕ ಚಿಂತನೆಯ ಲಕ್ಷಣಗಳು ಅಂತೇಳಿ ಬರ್ತಾವೆ. ಅದಕ್ಕಿಂತ ಪೂರ್ವದಾಗಿ ಈ ಒಂದು ಮಧ್ಯಕಾಲದ ಘಟ್ಟ ಯಾವಾಗ ಆರಂಭವಾಯಿತು ಅಥವಾ ಮಧ್ಯಕಾಲ ಘಟ್ಟದ ಒಂದು ವಿವರಣೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ನಾವೇನೈತ್ರಿ ನೋಡ್ತಾ ಹೋಗೋಣ. ಇದು ಮಧ್ಯಕಾಲ ಘಟ್ಟ ಅಂತಂದಾಗ ಇಲ್ಲೇನೈತ್ರಿ, ಈ ಮಧ್ಯಕಾಲದ ಘಟ್ಟ ನಮಗೆ ಕ್ರಿಸ್ತ ಶಕ 500ರಿಂದ ಒಂದು 1500ವರೆಗೆ ಇದು ನಾವು ಕಾಣಿರುವಂಥದ್ದು ಅಂತೇಳಿ ಹೇಳ್ಬೋದು. ಏನ್ರಿ, ಮಧ್ಯಕಾಲಘಟ್ಟದ ಒಂದು ಇಸ್ವಿ ಏನು ಅಂದರೆ ಒಂದು ಕ್ರಿಸ್ತಶಕ 1500ರಿಂದ ಅದೇನೈತ್ರಿ 500ವರೆಗೆ ಅದನ್ನು ನೋಡ್ತಾ ಹೋಗ್ಬೋದು ಅಂತೇಳಿ ಹೇಳ್ಬೋದು. ಅದರ ಒಂದು ಜಾಗತಿಕ ಮಾನವ ಇತಿಹಾಸದಲ್ಲಿ ಮಧ್ಯಕಾಲದ ಒಂದು ಯುಗವನ್ನು ಕೆಲವೊಮ್ಮೆ ಅಂಧಕಾರದ ಯುಗ ಅಂತೇಳಿ ಕರೀತಾ ಹೋಗ್ತಾರೆ. ಏನ್ರಿ, ಇಡೀ ಜಗತ್ತಿನಲ್ಲೇ ಈ ಒಂದು ಮಧ್ಯಕಾಲದ ಯುಗವನ್ನು ಏನಂತ ಕರೀತಾ ಹೋಗ್ತಾರೆ? ಅಂಧಕಾರದ ಯುಗ ಅಂತೇಳಿ ಕರೀತಾ ಹೋಗ್ತಾರೆ. ಯುರೋಪಿನ ಸಂದರ್ಭದಲ್ಲಂತೂ ಅದು ಬಹಳ ಸಾಮಾನ್ಯವೆಂಬಂತೆ ಬಳಕೆಯಲ್ಲಿದೆ. ಆದರೆ ಭಾರತದ ವಿಷಯದಲ್ಲಿಯೂ ಕೂಡ ಈ ಕಾಲಾವಧಿ ಭಾರತೀಯ ತಾತ್ವಿಕ ಚಿಂತನೆಯ ದೃಷ್ಟಿಯಿಂದ ಅಥವಾ ಭೌತಿಕ ಉತ್ಕರ್ಷದ ಇಲ್ಲವೇ ಸಾಮಾಜಿಕ ಪ್ರಗತಿಯ ದೃಷ್ಟಿಯಿಂದ ನಿರಾಸಾದಾಯಕವಾಗಿಯೇ ಇದ್ದು, ಇದನ್ನು ಕೂಡ ಕೆಲವರು ಅಂಧಕಾರದ ಮತ್ತು ಅಂಧಪತನದ ಆರಂಭ ಯುಗ ಅಂತೇಳಿ ಈ ಒಂದು ಮಧ್ಯಕಾಲೀನ ಯುಗವನ್ನು ಕರೀತಾ ಹೋಗ್ತಾರೆ ಅಂತೇಳಿ ಹೇಳ್ಬೋದು. ಈ ಒಂದು ಮಧ್ಯಕಾಲೀನ ಯುಗದ ಅಥವಾ ಮಧ್ಯಕಾಲೀನ ಘಟ್ಟದ ಸಾಮಾಜಿಕ ಚಿಂತನೆಯ ಲಕ್ಷಣಗಳು ಯಾವ ರೀತಿಯಾಗಿದಾವ ಅನ್ನುವಂಥದ್ದನ್ನು ನೋಡ್ತಾ ಹೋದಾಗ ಇಲ್ಲಿ ಫಸ್ಟ್ ಒನ್ ವೇದಕಾಲೀನ ಚಿಂತನೆಯ ಮುಂದುವರಿಯುವಿಕೆಗೆ ಅಡಚಣೆ. ಇಲ್ಲೇನೈತ್ರಿ, ಈ ಒಂದು ವೇದಕಾಲೀನ ಚಿಂತನೆಯ ಒಂದು ಮುಂದುವರಿಕೆಗೆ ಅಡಚಣೆಯನ್ನು ಈ ಒಂದು ಮಧ್ಯಕಾಲವನ್ನು ನೋಡ್ತಾ ಹೋಗ್ತೀವಿ. ಇಲ್ಲಿ ಮಧ್ಯಕಾಲದಲ್ಲಿ ವೇದಕಾಲ ಅಂದರೆ ವೇದ ಹಾಗೂ ವೇದೋತ್ತರ ಕಾಲದಲ್ಲಿನ ಭಾರತೀಯ ತಾತ್ವಿಕ ಚಿಂತನೆಯಲ್ಲಿ ಕಾಣಬರುತ್ತಿರುವ ಗಾಢತೆ, ಗಹನತೆ, ವೈಚಾರಿಕತೆ ಈ ಒಂದು ಮೂರು ಅಂಶಗಳು ಸಹ ಈ ಒಂದು ವೇದಕಾಲೀನ ಚಿಂತನೆಯ ಮುಂದುವರಿಕೆಗೆ ಅಡಚಣೆಯನ್ನು ಉಂಟು ಮಾಡ್ತಾ ಹೋಗ್ತಾವ ಅಂಥೇಳಿ ಹೇಳ್ಬೋದು. ಸೆಕೆಂಡ್ ಒನ್, ಮರೆಯಾಗತೊಡಗಿದ ವೈಚಾರಿಕತೆ ಹಾಗೂ ಹರಡಿಕೊಳ್ಳತೊಡಗಿದ ಮೌಢತೆ ಅಥವಾ ಅಂಧವಿಶ್ವಾಸ ಅಂತೇಳಿ ಹೇಳ್ಬೋದು. ಮರೆಯಾಗತೊಡಗಿದ ವೈಚಾರಿಕತೆ ಹಾಗೂ ಹರಡಿಕೊಳ್ಳತೊಡಗಿದ ಮೌಢತೆ ಅಥವಾ ಅಂಧವಿಶ್ವಾಸ. ಈ ಒಂದು ಅಂಧವಿಶ್ವಾಸ ಏನೈತ್ರಿ, ತನ್ನ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ಮಧ್ಯಕಾಲದಲ್ಲಿ ನಾವು ನೋಡ್ತಾ ಹೋದಾಗ ಮಧ್ಯಕಾಲೀನ ತಾತ್ವಿಕ ಚಿಂತನೆಯಲ್ಲಿ ವೈಚಾರಿಕತೆ ಮೊಟಕುಗೊಳ್ಳತೊಡಗಿತು ಹಾಗೂ ಅದರ ಜಾಗದಲ್ಲಿ ಮೌಢತೆ ಆವರಿಸಿಕೊಳ್ಳತೊಡಗಿತು. ಏನ್ರಿ, ಈ ಒಂದು ಮಧ್ಯಕಾಲದೊಳಗೆ ನಮ್ಮ ಭಾರತ ದೇಶದಾಗ ವೈಚಾರಿಕತೆ ಅನ್ನುವಂಥದ್ದು ಕಣ್ಮರೆ ಆಗತೊಡಗಿದ್ದು ಅಥವಾ ಮೌಢ್ಯತೆಯ ಒಂದು ಪ್ರಭಾವ ಹೆಚ್ಚಾಗಿ ನಾವು ನೋಡ್ತಾ ಹೋಗ್ತೀವಿ. ಅಂಧವಿಶ್ವಾಸ, ಕಣ್ಣಿಗೆ ಕಾಣದ ವಸ್ತುಗಳ ಮೇಲೆ ಹೆಚ್ಚು ನಂಬಿಕೆ ಇಡುವಂಥದ್ದನ್ನು ನಾವು ಈ ಮಧ್ಯಕಾಲದಲ್ಲಿ ನೋಡ್ತಾ ಹೋಗ್ತೀವಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಥರ್ಡ್ ಒನ್, ಈ ಒಂದು ಇಸ್ಲಾಮಿನ ಆಕ್ರಮದ ದುಷ್ಪರಿಣಾಮ. ಏನ್ರಿ ಈ ಒಂದು ಇಸ್ಲಾಮಿನ ಆಕ್ರಮಣದ ದುಷ್ಪರಿಣಾಮ ಅಂದರೆ, ಈ ಒಂದು ಮಧ್ಯಕಾಲದೊಳಗೆ ಈ ಒಂದು ಮುಸ್ಲಿಂ ರಾಜ್ಯ ಒಂದು ಆಡಳಿತ ಇರುವಂಥ ನಾವು ನೋಡ್ತೀವಿ. ಮಧ್ಯಯುಗ ಅಂದರೆ ಅಲ್ಲಿ ಹೆಚ್ಚು ಪ್ರಭಾವ ಬೀರಿ ಭಾರತದ ಮೇಲೆ ದಂಡಯಾತ್ರೆ ಮಾಡಿರುವಂಥದ್ದು ಈ ಒಂದು ಮುಸ್ಲಿಂ ಒಂದೇನೈತ್ರಿ ಆಡಳಿತ ಅಂತೇಳಿ ಹೇಳ್ಬೋದು. ಅದರಲ್ಲಿ ಈ ಒಂದು ಮೊಹಮ್ಮದ್ ಗಜನಿ ಮತ್ತು ಮೊಹಮ್ಮದ್ ಘೋರಿ ಅವರ ಒಂದು ಅದ್ಭುತವಾದಂಥ ಒಂದು ಆಡಳಿತವನ್ನು ನಾವು ಈ ಒಂದು ಮಧ್ಯಕಾಲದಲ್ಲಿ ರಜಿಯಾ ಬೇಗಮ್ ಆಗಿರ್ಬೋದು, ಒಂದು ನಮ್ಮ ಭಾರತದ ಮೇಲೆ 17 ಬಾರಿ ದಂಡಯಾತ್ರೆ ಮಾಡಿದಂಥ ಮುಸ್ಲಿಂ ಏಕೈಕ ವ್ಯಕ್ತಿ ಅಂದರೆ ಅದು ಮೊಹಮ್ಮದ್ ಗಜನಿ ಅಂತೇಳಿ ಹೇಳ್ತಾ ಹೋಗ್ಬೋದು. ಇಂಥ ಒಂದು ಇಸ್ಲಾಮಿಕ್ ಅಕ್ರಮದ ಒಂದು ದುಷ್ಪರಿಣಾಮ ಈ ಒಂದು ಮಧ್ಯಕಾಲೀನ ಒಳಗೆ ನಾವು ಹೆಚ್ಚು ನೋಡ್ತಾ ಹೋಗ್ತೀವಿ ಅಂತೇಳಿ ಹೇಳ್ಬೋದು. ಮಧ್ಯಕಾಲೀನ ಯುಗಯುದ್ದಕ್ಕೂ ಭಾರತದ ಸಾಮಾಜಿಕ ವ್ಯವಸ್ಥೆಯು ಅಕ್ರಮದ ಕರಿನೆರಳಿನಲ್ಲಿ ಮುಂದುವರಿಯಿತು. ಈ ಒಂದು ಮುಸ್ಲಿಮರ ಆಡಳಿತದಿಂದ ನಮ್ಮ ಭಾರತದಲ್ಲಿ ಎಷ್ಟೋ ಒಂದೇನೈತ್ರಿ ದೇವಸ್ಥಾನಗಳು ಅಥವಾ ಬೇರೆ ಬೇರೆ ಒಂದು ಆಡಳಿತ ರಾಜಮನೆತನಗಳು ಏನ್ರಿ ನಾಶವಾಗಿರುವಂಥ ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಒನ್ ನಾಲ್ಕನೇದು, ಹಿಂದೂ ಧಾರ್ಮಿಕ ಸಾಮಾಜಿಕ ವ್ಯವಸ್ಥೆಯನ್ನು ಸಂರಕ್ಷಿಸುವ ಪ್ರಯತ್ನವಾಗಿ ಭಕ್ತಿ ಪಂಥದ ಉದಯ. ಏನ್ರಿ ಹಿಂದೂ ಧಾರ್ಮಿಕ ಸಾಮಾಜಿಕ ವ್ಯವಸ್ಥೆಯನ್ನು ಸಂರಕ್ಷಿಸುವ ಪ್ರಯತ್ನವಾಗಿ ಭಕ್ತಿ ಪಂಥಗಳ ಉದಯ ಅಂತೇಳಿ ಹೇಳ್ಬೋದು. ಇಲ್ಲಿ ಭಕ್ತಿ ಪಂಥಗಳು ಅಂದರೆ ನಮಗೆ ಹೆಚ್ಚಾಗಿ ಕಂಡುಬರುವಂಥದ್ದು ಬುದ್ಧನ ಪ್ರಯತ್ನದಿಂದ ಹಾಗೂ ಮುಂದೆ ಬಂದ ಅನೇಕ ಅರಸರು ಬೌದ್ಧ ಮತವನ್ನು ಸ್ವೀಕರಿಸಿ ಅದರ ಪ್ರಚಾರ ಕಾರ್ಯಕ್ಕೆ ತೊಡಗಿದರು. ಭಾರತೀಯ ಒಂದು ಭಾರಿ ಸಂಖ್ಯೆಯಲ್ಲಿ ಹಿಂದೂಗಳು ಬೌದ್ಧ ಧರ್ಮದತ್ತ ಒಂದೇನಂದರೆ ಮತಾಂತರ ಹೋಗುವಂಥದ್ದು. ಅಥವಾ ಉದಾಹರಣೆಗೆ ನಮ್ಮ ಅಂಬೇಡ್ಕರ್ ಅವರೇ ಒಂದು ಕೊನೆಯ ಘಟ್ಟದಲ್ಲಿ ಏನೈತ್ರಿ ಬೌದ್ಧ ಮತವನ್ನು ಒಂದೇನೈತ್ರಿ ಮತಾಂತರವಾಗಿರುವಂಥದ್ದು, ಒಂದು ಸೇರ್ಪಡೆಯಾಗಿರುವಂಥದ್ದು ಅಂಥೇಳಿ ಹೇಳ್ತಾ ಹೋಗ್ಬೋದು. ಈಗ ಲಾಸ್ಟ್ ಒನ್ ಐದನೇದು, ಹಿಂದೂ ಸಾಮಾಜಿಕ ವ್ಯವಸ್ಥೆ ಮತ್ತು ಸಾಮಾಜಿಕ ಚಿಂತನೆಯ ಮೇಲೆ ಇಸ್ಲಾಮಿಕ್ ಪ್ರಭಾವ ಅಂಥೇಳಿ ಹೇಳ್ಬೋದು. ಏನ್ರಿ ಹಿಂದೂ ಸಾಮಾಜಿಕ ವ್ಯವಸ್ಥೆ ಮತ್ತು ಚಿಂತನೆಯ ಮೇಲೆ ಇಸ್ಲಾಮಿಕ್ ಪ್ರಭಾವ ಅಂಥೇಳಿ ಹೇಳ್ತಾ ಹೋಗ್ಬೋದು. ಯಾವ ರೀತಿಯಾಗಿ ಅಂದರೆ ಯಾವುದೇ ಗಂಭೀರವಾದ ಬಾಹ್ಯ ಪ್ರಭಾವಕ್ಕೆ ಒಳಪಡದೆ ತನ್ನ ತನವನ್ನು ಅನವರತವಾಗಿ ಕಾಯ್ದುಕೊಂಡು ಬಂದಿದ್ದು ಹಿಂದೂ ಸಾಮಾಜಿಕ ವ್ಯವಸ್ಥೆ ಹಾಗೂ ಚಿಂತನೆಗಳು ಮೊಟ್ಟ ಮೊದಲ ಬಾರಿಗೆ ಎಂಬಂತೆ ಕ್ರಿಸ್ತ ಶಕ 12ನೇ ಶತಮಾನ ನಂತರದಲ್ಲಿ ಇಸ್ಲಾಮಿಕ್ಕಿನ ಅಕ್ರಮಕಾರಿ ಪ್ರಭಾವಕ್ಕೆ ಒಳಪಡುವುದು ಅನಿವಾರ್ಯವಾಯಿತು. ಇಸ್ಲಾಮಿಕ್ಕಿನ ದಾಳಿ ಕ್ರಿಸ್ತ ಶಕ 12ನೇ ಶತಮಾನದಲ್ಲಾಗುವಂಥ ವ್ಯವಸ್ಥೆಯಲ್ಲಿ ಹೆಚ್ಚಾಗಿ ಕಂಡುಬಂತು ಅಂತೇಳಿ ಹೇಳ್ಬೋದು. ಈ ಒಂದು ಬಸವಣ್ಣವರ 12ನೇ ಶತಮಾನದಲ್ಲಿ ತಮ್ಮ ಒಂದು ಚಿಂತನೆಗಳನ್ನು, ಕಾಯಕ ಪರಿಕಲ್ಪನೆಯನ್ನು ಅವನ ಪ್ರಭಾವ ಬೀರುವುದರಿಂದಲೇ ಈ ಒಂದು ಸಾಮಾಜಿಕ ಚಿಂತನೆ ಮೇಲೆ ಒಂದೇನ್ರಿ ಪ್ರಭಾವ ಆಗಿರುವಂಥದ್ದು ಅಂತೇಳಿ ಹೇಳ್ತಾ ಹೋಗ್ಬೋದು. ಇದಿಷ್ಟು ಮಧ್ಯಕಾಲೀನ ಸಾಮಾಜಿಕ ಚಿಂತನೆಯ ಲಕ್ಷಣಗಳು ಅಂತೇಳಿ ಹೇಳ್ಬೋದು. ಈಗ ನಿಮಗೆ ಕೊನೆಯದಾಗಿ ಈ ಒಂದು ಸಾಮಾಜಿಕ ಚಿಂತನೆಯ ಕಾಲಘಟ್ಟಗಳಲ್ಲಿ ಬರುವಂಥದ್ದು ಥರ್ಡ್ ಒನ್ ಆಧುನಿಕ ಕಾಲಘಟ್ಟ ಅಂತೇಳಿ ಹೇಳ್ಬೋದು. ಏನ್ರಿ? ಆಧುನಿಕ ಕಾಲಘಟ್ಟ. ಈ ಒಂದು ಆಧುನಿಕ ಕಾಲಘಟ್ಟದ ಒಂದು ಏನ್ರಿ ಎಲ್ಲಿಂದ ಎಲ್ಲಿವರೆಗೆ ಅಂದರೆ 1800ರಿಂದ ಕ್ರಿಸ್ತ ಶಕ 1800ರಿಂದ ಒಂದು 1900ವರೆಗೆ. ಏನ್ರಿ? 1800ರಿಂದ ಏನೈತ್ರಿ ಈ ಒಂದು 1900ವರೆಗೆ, 1800 ಒಂದು ಏನೈತ್ರಿ ಈ ಒಂದು ಇದರ ಒಂದು ಕಾಲಾವಧಿ ಸ್ಟಾರ್ಟ್ ಆಗಿರುವಂಥದ್ದು ಕ್ರಿಸ್ತ ಶಕ ಅಂತೇಳಿ ಹೇಳ್ತಾ ಹೋಗ್ಬೋದು. ಇಲ್ಲಿ ಆಧುನಿಕ ಸಾಮಾಜಿಕ ಚಿಂತನೆ ಅನ್ನುವಂಥದ್ದು ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆ ಮೇಲೆ ಹೆಚ್ಚು ಪ್ರಭಾವ ಬೀರಿರುವಂಥ ಒಂದು ಕಾಲಘಟ್ಟ ಅಂತೇಳಿ ಹೇಳ್ಬೋದು. ಇಲ್ಲಿ ಈ ಒಂದು ಕಾಲಘಟ್ಟದಲ್ಲಿ ನಮ್ಮ ಒಂದು ಕ್ರಿಸ್ತ ಶಕ 18ನೇ ಶತಮಾನದಲ್ಲಿ ನಮಗೆ ಹೆಚ್ಚು ಪ್ರಭಾವ ಅಥವಾ ನಮ್ಮ ಭಾರತ ದೇಶದ ಮೇಲೆ ಒಂದೇನೈತ್ರಿ ಬ್ರಿಟಿಷರು ಭಾರತದಲ್ಲಿ ತಳವೂರಿ ಆಡಳಿತ ಸೂತ್ರವನ್ನು ಕೈಗೆತ್ತಿಕೊಂಡಿದ್ದರು. ಏನ್ರಿ? 18ನೇ ಶತಮಾನದೊಳಗೆ ಆಧುನಿಕ ಸಾಮಾಜಿಕ ಚಿಂತನೆ ಅನ್ನುವಂಥದ್ದು ಆಧುನಿಕ ಕಾಲಘಟ್ಟದಲ್ಲಿ ಏನೈತ್ರಿ ನಮ್ಮ ಭಾರತ ದೇಶದಲ್ಲಿ ಬ್ರಿಟಿಷರು ಸಂಪೂರ್ಣವಾದಂಥ ಒಂದು ಏನ್ರಿ ಆಡಳಿತವನ್ನು ನಡೆಸ್ತಾ ಇದ್ರು ಅಂತೇಳಿ ಅಥವಾ ಕೇಂದ್ರೀಕೃತ ರಾಜ್ಯಾಧಿಕಾರವನ್ನು ಸ್ಥಾಪಿಸಿದರು. ಈ ಒಂದು ಆಧುನಿಕ ಸಾಮಾಜಿಕ ಚಿಂತನೆಯು ಬ್ರಿಟಿಷರ ಒಂದು ಪ್ರಭಾವದ ಅನುಗುಣವಾಗಿ ಸಾಗ್ತಾ ಬಂತು ಅಂತೇಳಿ ಹೇಳ್ಬೋದು. ಇಂಥ ಇವರ ಒಂದು ಪ್ರಭಾವ ನಮ್ಮ ಭಾರತ ದೇಶದ ಮೇಲೆ ಹೆಚ್ಚಾಗಿ ಬೀರಿರುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಈ ಆಧುನಿಕ ಸಾಮಾಜಿಕ ಚಿಂತನೆಯ ಲಕ್ಷಣಗಳು ಯಾವ ರೀತಿಯಾಗಿದ್ದಾವ? ಅಲ್ಲಿ ಫಸ್ಟ್ ಒನ್, ಈ ಒಂದು ಆಧುನಿಕ ಸಾಮಾಜಿಕ ಚಿಂತನೆಯ ಲಕ್ಷಣಗಳಲ್ಲಿ ಫಸ್ಟ್ ಒನ್ ಈ ಒಂದು ಏನೈತ್ರಿ ಸುಧಾರಣಾ ಆಂದೋಲನಗಳಿಂದಾಗಿ ಈ ಒಂದು ಸುಧಾರಣಾ ಆಂದೋಲನಗಳಿಂದಾಗಿ ಬದಲಾಗತೊಡಗಿದ ಸಾಮಾಜಿಕ ಚಿಂತನೆ. ಸುಧಾರಣೆಯ ಆಂದೋಲನಗಳಿಂದಾಗಿ ಈ ಒಂದು ಏನೈತ್ರಿ ಬದಲಾಗತೊಡಗಿದ ಸಾಮಾಜಿಕ ಚಿಂತನೆ ಅಂತೇಳಿ ಹೇಳ್ಬೋದು. ಹಲವಾರು ಸುಧಾರಣೆಗಳು, ಹಲವಾರು ಒಂದು ಏನೈತ್ರಿ ರಿಫಾರ್ಮ್ಸ್ ಮೂಮೆಂಟ್ ಒಂದು ತನ್ನ ಒಂದು ಸಾಮಾಜಿಕ ಚಿಂತನೆ ಸುಧಾರಣಾ ಆಂದೋಲನಗಳಿಂದ ಆಗ್ತಾ ಬಂತು ಅಂತೇಳಿ ಹೇಳ್ಬೋದು. ಇಂಥ ಒಂದು ಸುಧಾರಣಾ ಆಂದೋಲನಗಳಿಂದ ಬದಲಾಗತೊಡಗಿದ ಸಾಮಾಜಿಕ ಚಿಂತನೆ ಯಾವ ರೀತಿಯಾಗಿ ಅಂದರೆ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯೊಂದಿಗೆ ಬೀಸತೊಡಗಿದ ಬದಲಾವಣೆ ಗಾಳಿ 19ನೇ ಶತಮಾನದ ವೇಳೆಗೆ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ದೃಷ್ಟಿಕೋನದಲ್ಲಿಯೂ ಸಹ ಒಂದೇನೈತ್ರಿ ಬದಲಾವಣೆ ತಂದಿತು. ಇಂಗ್ಲೀಷ್ ಶಿಕ್ಷಣದೊಂದಿಗೆ ಬ್ರಿಟಿಷ್ ಸಂಸ್ಕೃತಿ ಪ್ರಸಾರಗೊಳ್ಳತೊಡಗಿತು. ಯುರೋಪಿನಲ್ಲಿ ಅಬ್ಬರದಿಂದ ಪ್ರಸಾರವಾಗುತ್ತಿದ್ದ ವಿಚಾರವೀಗ ಒಂದೇನೈತ್ರಿ ಮೌಲ್ಯಗಳನ್ನು ಅಥವಾ ತನ್ನ ಒಂದು ವಿಚಾರಗಳನ್ನು ಭಾರತವನ್ನು ಏನ್ರಿ ಇದು ಪ್ರಭಾವಿತವಾಗಿ ಮಾಡ್ತಾಯಿತ್ತು ಅಂಥೇಳಿ ಹೇಳ್ತಾ ಹೋಗ್ಬೋದು. ಇಂಥ ಒಂದು ಹಲವಾರು ರೀತಿಯಾದಂಥ ಒಂದು ವಿಚಾರಗಳು ಈ ಒಂದು ಸುಧಾರಣೆ ಯುಗದಿಂದ ಬದಲಾಗತೊಡಗಿತ್ತು ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್, ಸೆಕೆಂಡ್ ಒನ್, ಸಾಮಾಜಿಕ ಒಂದು ಚಿಂತನೆಯ ಒಂದು ಆಧುನಿಕ ಸಾಮಾಜಿಕ ಚಿಂತನೆಯ ಒಂದು ಲಕ್ಷಣಗಳಲ್ಲಿ ಸೆಕೆಂಡ್ ಒನ್ ಯಾವ ರೀತಿಯಾಗಿ ಅಂದರೆ ಕೃಷಿಯೇ ತೊಡಗಿರುವ ಆಧ್ಯಾತ್ಮಿಕ ಧಾರ್ಮಿಕ ಆಸಕ್ತಿ ಹಾಗೂ ಹೆಚ್ಚುತ್ತಾ ಹೋಗಿರುವ ಭೌತಿಕ ಸಂಪತ್ತಿನ ವ್ಯಾಮೋಹ. ಏನ್ರಿ ಕೃಷಿಯೇ ತೊಡಗಿರುವ ಆಧ್ಯಾತ್ಮಿಕ ಧಾರ್ಮಿಕ ಆಸಕ್ತಿಗಳು ಅಂತೇಳಿ ಹೇಳ್ತಾ ಹೋಗ್ತಾರೆ. ಈ ಒಂದು ಭೌತಿಕ ಸಂಪತ್ತಿನ ವ್ಯಾಮೋಹವು ಹೆಚ್ಚಾಗಿ ಕಂಡುಬಂತು. ಈ ಒಂದು ಕಾಲಘಟ್ಟದಲ್ಲಿ ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆಯಲ್ಲಿ ಭಾರತೀಯರಲ್ಲಿ ಹೆಚ್ಚು ಒಂದು ಆಧ್ಯಾತ್ಮಿಕದ ಕಡೆಗೆ ಮತ್ತು ಧಾರ್ಮಿಕ ಆಸಕ್ತಿಯ ಕಡೆಗೆ ಪ್ರಭಾವ ಬೀರಿತು ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಥರ್ಡ್ ಒನ್, ವೈಜ್ಞಾನಿಕ ಮನೋಧರ್ಮ ಹಾಗೂ ವಿಚಾರವಾದಗಳನ್ನು ಸ್ವೀಕರಿಸುವ ಪ್ರಯತ್ನ. ಏನ್ರಿ? ವೈಜ್ಞಾನಿಕ ಮನೋಧರ್ಮ ಹಾಗೂ ವಿಚಾರವಾದಗಳನ್ನು ಸ್ವೀಕರಿಸುವಂಥ ಪ್ರಯತ್ನ ನಡೀತಾ ಹೋಗ್ತು. ಈ ಒಂದು ಟೆಕ್ನಾಲಜಿ ಮೇಲೆ ನಮ್ಮ ಆಧುನಿಕ ಕಾಲಘಟ್ಟವು ಸಹ ಏನೈತ್ರಿ, ಹೆಚ್ಚು ವೈಜ್ಞಾನಿಕತೆ ಕಡೆಗೆ ಮತ್ತು ತನ್ನ ಒಂದು ವಿಚಾರಗಳನ್ನು ತೊಡಗಿಸ್ತಾ ಹೋಯಿತು ಅಂತೇಳಿ ಹೇಳ್ಬೋದು. ಶಿಕ್ಷಣದ ಕಡೆಗೆ, ಈ ಒಂದು ಟೆಕ್ನಾಲಜಿ ಕಡೆಗೆ, ತಾಂತ್ರಿಕತೆಯ ಒಂದು ವ್ಯವಸ್ಥೆಯ ಕಡೆಗೆ ಒಂದು ಪ್ರಭಾವ ಬೀರ್ತಾ ಹೋಗ್ತು ಅಂತೇಳಿ ಹೇಳ್ಬೋದು. ಇನ್ನು ಫೋರ್ತ್ ಒನ್, ಈ ಒಂದು ಪೌರಾತ್ಯ ಮತ್ತು ಪಾಶ್ಚಿಮಾತ್ಯ ಚಿಂತನೆಗಳ ಸಮನ್ವಯದ ಪ್ರಯತ್ನ. ಏನ್ರಿ? ಪೌರಾತ್ಯ ಹಾಗೂ ಪಾಶ್ಚಿಮಾತ್ಯ ಚಿಂತನೆಗಳ ಸಮನ್ವಯದ ಪ್ರಯತ್ನ ಅಂತೇಳಿ ಹೇಳ್ತಾ ಹೋಗ್ತೀವಿ. ಪಾಶ್ಚಿಮಾತ್ಯದ ಸಂಪರ್ಕದ ಪರಿಸರದಲ್ಲಿ ಬೆಳೆದು ಬಂದಿರುವ ಆಧುನಿಕ ಭಾರತೀಯ ಚಿಂತನೆಯು ಪುರಾತನ ಭಾರತೀಯ ಚಿಂತನೆಯ ತಾತ್ವಿಕ ಕಲ್ಪನೆಗಳನ್ನು, ಆದರ್ಶಗಳನ್ನು, ಧ್ಯೇಯಗಳನ್ನು, ಮೌಲ್ಯಗಳನ್ನು ಆ ಹೊಸ ಬೆಳಕಿನಲ್ಲಿ ತುಲನೆ ಮಾಡ್ತಾ ಬಂತು. ಅವುಗಳ ಬಗ್ಗೆ ಪುನರ್ಚೇತನೆ ಮಾಡುವಂಥದ್ದು. ಉದಾಹರಣೆಗೆ ವರ್ಣಾಶ್ರಮ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಜಗತ್ತಿನ ಒಂದು ಸ್ತ್ರೀಯರ ಒಂದು ಸ್ಥಾನಮಾನಗಳ ಒಂದೇನೈತ್ರಿ ಕಾರ್ಯಕ್ರಮಗಳು, ವಿವಾದ ಪವಿತ್ರತೆ ಮುಂತಾದ ವಿಷಯಗಳ ಬಗ್ಗೆ ಆಧುನಿಕ ಚಿಂತನೆಯು ಒಂದೇನೈತ್ರಿ ಬದಲಾವಣೆಗಳನ್ನು ಮಾಡ್ತಾ ಬಂತು ಅಂತೇಳಿ ಹೇಳ್ಬೋದು. ಇದರ ಒಂದು ಲಕ್ಷಣಗಳಲ್ಲಿ ಲಾಸ್ಟ್ ಒನ್ ಯಾವ ರೀತಿಯಾಗಿದೆ ಅಂದರೆ, ಆ ವರ್ಣಾಶ್ರಮ ವ್ಯವಸ್ಥೆ ಒಂದೇನೈತ್ರಿ ಇಟಕವಾದಂಥ ಒಂದು ಸ್ತ್ರೀಯರ ಸ್ಥಾನಮಾನಗಳನ್ನು ಬದಲಾಯಿಸುವಂಥದ್ದು. ಇಲ್ಲಿ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಇರುವಂಥ ಈ ಒಂದು ಸ್ತ್ರೀಯರ ಸ್ಥಾನಮಾನಗಳನ್ನು ಬದಲಾಯಿಸುವಂಥದ್ದು ಸಹ ಆಧುನಿಕ ಸಾಮಾಜಿಕ ಚಿಂತನೆ ಮಾಡ್ತಾ ಬಂತು ಅಂತೇಳಿ ಹೇಳ್ಬೋದು. ಇವು ಮೂರು ಕಾಲಘಟ್ಟಗಳು ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆಯ ಒಂದೇನೈತ್ರಿ ಬೆಳವಣಿಗೆಗೆ, ಡೆವಲಪ್ಮೆಂಟಿಗೆ ಒಂದೇನೈತ್ರಿ ಮೂಲ ಒಂದು ಕಾರಣವಾಗ್ಯಾವ ಇವು ಮೂರು ಕಾಲಘಟ್ಟಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಈಗ ಈ ಒಂದು ಸಾಮಾಜಿಕ ಚಿಂತನೆ ಬೆಳವಣಿಗೆಗೆ ಈ ಒಂದು ಮೂರು ಕಾಲಘಟ್ಟಗಳ ಒಂದು ಪ್ರಭಾವ ಹೆಚ್ಚಾಗಿ ನಾವು ನೋಡ್ತಾ ಹೋಗ್ಬೋದು. ಇದಿಷ್ಟು ಈ ಒಂದು ಸಮಾಜ ಚಿಂತನೆ ಬೆಳವಣಿಗೆಯಲ್ಲಿ ಬರುವಂಥ ಈ ಒಂದು ಮೂರು ಕಾಲಘಟ್ಟಗಳು ಅಂತೇಳಿ ಹೇಳ್ಬೋದು. ಇನ್ನು ಮುಂದುವರೆದಂಥದ್ದನ್ನು ನಾವು ಮುಂದಿನ ಕ್ಲಾಸ್ದಲ್ಲಿ ಈ ಒಂದು ಸಾಮಾಜಿಕ ಚಿಂತನೆ ಬೆಳವಣಿಗೆಯ ಹಂತಗಳನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಯಾವುದೇ ರೀತಿ ಸಮಸ್ಯೆಗಳಿದ್ದರೆ ನೇರವಾಗಿ ಕಾಲ್ ಮಾಡಿ ಕೇಳಿ ವಿದ್ಯಾರ್ಥಿಗಳೇ.